ಹೋಯ್ ನಮಸ್ಕಾರ, ಮತ್ತೆಲ್ಲ ಆರಾಮಲ್ದ? ಬನ್ನಿ ಬನ್ನಿ ಇಲ್ಲಿ. ಎಂತ ಗೊತ್ತಿತ್ತಾ, ನಾನು ನಿಮ್ಮ ಊರಲ್ಲಿತ್ತೆ. ಎಲ್ಲಿ? ಕುಂದಾಪುರದಲ್ಲಿತ್ತೆ. Welcome my YouTube channel. ನಾನು ನಿಮ್ಮ ಪ್ರೀತಿಯ ಆತ್ಮೀಯ ಗಾನನಾಕಿ. ಎಸ್, ನಮ್ಮ ಊರಿಂದ ಈ ಭಟ್ಕಳಕ್ಕೆ ಬರ್ಲಿಕ್ಕೆ ಒಂದು 5.5 ಗಂಟೆ ಜರ್ನಿ ಬೇಕು. ಆ್ಯಕ್ಚುಲಿ ನಾವು 1:30ಗೆ ನಿನ್ನೆ ಮಧ್ಯಾಹ್ನ ನಂತರ ಹೊರಟದ್ದು. ಸೊ ಇಲ್ಲಿ ತಲುಪುವಾಗ 7 ಗಂಟೆ ಆಯಿತು. ಏನು ಅಂತ ಹೇಳಿದರೆ ವಿಷಯ, ಇವತ್ತು ನನ್ನ ಅತ್ತೆ ಮತ್ತು ಮಾವರ ಕನಸಿನ ಮನೆ ಒಂದು ಸಣ್ಣದಾಗಿ ಒಂದು ಚಕ್ಕದಾಗಿ ಚೊಕ್ಕದಾಗಿ ಒಂದು ಚಂದ ಸುಂದರವಾದ ಒಂದು ಮನೆ ಕಟ್ಟಿದ್ದಾರೆ. ಸೊ ಆ ಒಂದು ಫಂಕ್ಷನ್ಗೆ ನಾನಿವತ್ತು ಬಂದಿರುವಂಥದ್ದು. ಸೊ ನಿನ್ನೆ ನೈಟ್ ಎಲ್ರಿಗೂ ಮೆಹಂದಿ ಇಟ್ಟು ರೆಡಿ ಮಾಡಿ, ಇವತ್ತು ಕೂಡ ಮಾರ್ನಿಂಗ್ ಬೇಗ ಎದ್ದು ರೆಡಿ ಮಾಡಿ ಅವ್ರನ್ನೆಲ್ಲ ಹೊರಡಿಸಿದ ನಂತರ ಇವಾಗ ನಾನು ಕೂಡ ಬೇಗ ರೆಡಿ ಆಗಬೇಕು. ಸೊ ನೀವು ಕೂಡ ರೆಡಿ ಇದ್ದೀರಲ್ಲ, ಹಾಗಾದರೆ ಬನ್ನಿ ನನ್ನ ಜೊತೆ. This is my final look. ನೋಡಿ ಹೇಗಿದೆ ನನ್ನ ಡ್ರೆಸ್ ಇದು. ಆ್ಯಕ್ಚುಲಿ ಈ ಡ್ರೆಸ್ ನನ್ನ ಬರ್ಡೇಗೆ ನನ್ನ ಬೆಸ್ಟ್ ತಂಗಿ ಚೆರಿ ನನಗೆ ಕೊಡಿಸಿರುವಂಥ. ಸೊ ನನಗೆ ಇದೇ ಡ್ರೆಸ್ ಹಾಕುವ ಅಂತ ಇದೆ, ಕಂಫರ್ಟೇಬಲ್ ಕೂಡ ಆಗಿರ್ತದೆ ಅಂತ ಹೇಳಿ. ಸೊ ಹೇಗೆ ಕಾಣ್ತದೆ ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ. ಓಕೆ, ಎಸ್, ಫೈನಲಿ ನಾನು ಇವಾಗ ಹೋಗ್ತಾ ಇದ್ದೆ ನನ್ನ ಅತ್ತೆ ಮನೆಗೆ ರೆಡಿಯಾಗಿ. ನೋಡಿ ಒಂದು ಔಟ್ಫಿಟ್ ಎಷ್ಟು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಕಾಣ್ತಿದೆ ಅಲ್ಲ. ಸೊ ಇಲ್ಲಿ ನಮಗೆ ಸ್ಟೇ ಆಗಲಿಕ್ಕೆ ಮಠದಲ್ಲಿ ಕೊಟ್ಟಿದೆ. ಯಾಕಂದ್ರೆ ಆ್ಯಕ್ಚುಲಿ ನನ್ನ ಮಾವ ಪೌರೋಹಿತ್ಯ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಾವು ಮಠದಲ್ಲಿ ಇದ್ವಿ. ಅಲ್ಲಿ ರೂಮ್ ಬುಕ್ ಎಲ್ಲ ಮಾಡಿದ್ರು ನಮಗೆ. ಸೊ ಎಲ್ಲರೂ ಇದ್ರು. ಸೊ ಎಲ್ಲರೂ ಆಲ್ರೆಡಿ ಹೋಗಿ ಆಗಿದೆ. ನಾನು ಇವಾಗ ಲೇಟ್ ಎಂಟ್ರಿ ಆಗಿರ್ಬೋದು, ಲೇಟೆಸ್ಟ್ ಎಂಟ್ರಿ ಆಗಿ. ಸೊ ಆಟೋ ಕೂಡ ನಮಗೆ ಬುಕ್ ಮಾಡಿದ್ರು ಇವರೊಬ್ರು ಅಂಕಲ್. ನಿನ್ನೆಯಿಂದ ನಮಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಿಡ್ಲಿಕ್ಕೆಲ್ಲ ಅವರೇ ಇದ್ರು. ಹಾಯ್ ಅಂಕಲ್, ನಿಮ್ಮ ಹೆಸರು ಹೆಂಗೆ?
ಹಾಯ್.
ನಿಮ್ಮ ಹೆಸರು ಹೆಂಗೆ?
ಮಹಾದೇವ್.
ಮಹಾದೇವ್.
ಮಹಾದೇವ್ ನಾಯ್ಕ್.
ಹಾ, ಮಹಾದೇವ್ ನಾಯ್ಕ್. ಇವರು ನಿನ್ನೆಯಿಂದ ನಮಗೆ ಇಲ್ಲಿ ಡ್ರಾಪ್ ಮಾಡುದು ಬಿಡ್ತಿದ್ರು. Thank you uncle, ನಮ್ಮನ್ನ ಇಷ್ಟು ಚಂದ ಕೇರ್ ಮಾಡಿದ್ದಕ್ಕೆ.
Okay.
ಓಕೆನಾ?
Okay.
ಬರಲ್ಲ, ನಮ್ಮ ನೋಡ್ತಾ ಇರಿ YouTube channel. Okay, Bye.
Okay.
Hello hello, hi hi.
ಓಂ ನಾರಾಯಣಾಯ ಸ್ವಾಹ. ಓಂ ಮಾಧವಾಯ ಸ್ವಾಹ. ಓಂ ಗೋವಿಂದಾಯ ನಮಃ. ವಿಷ್ಣವೇ ನಮಃ. ಮಧುಸೂದನಾಯ ನಮಃ. ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ. ಶ್ರೀಧರಾಯ ನಮಃ. ಹೃಷೀಕೇಶಾಯ ನಮಃ. ಪದ್ಮನಾಭಾಯ ನಮಃ. ದಾಮೋದರಾಯ ನಮಃ. ಸಂಕರ್ಷಣಾಯ ನಮಃ. ವಾಸುದೇವಾಯ ನಮಃ. ಪ್ರದ್ಯುಮ್ನಾಯ ನಮಃ. ಅನಿರುದ್ಧಾಯ ನಮಃ. ಪುರುಷೋತ್ತಮಾಯ ನಮಃ. ಅಧೋಕ್ಷಜಾಯ ನಮಃ.
ಪೂರಿ ಪೂರಿ ಕಾಟೆ ಕೊರುಂಚೆ ಕಾಟೆ ಕೊರುಂಚೆ ಮೇಕಪ್.
ಶುಕ್ಲಪಕ್ಷೇ ಸಪ್ತಮ್ಯಾಂ एवं पुण्यायां शुभपुण्यतिथौ अस्माकं सर्वेषां सहकुटुम्बानां क्षेमस्थैर्यैश्वर्यानन्दादि आयुरारोग्यैश्वर्याभिवृद्ध्यर्थं ಧರ್ಮಾರ್ಥಕಾಮಮೋಕ್ಷಚತುರ್ವಿಧ ಪುಣ್ಯಪುರುಷಾರ್ಥಸಿದ್ಧ್ಯರ್ಥಂ ಸಕಲ ಸಂಪದಭಿವೃದ್ಧ್ಯರ್ಥಂ ಸಕಲ ಮನೋರಥಾಭೀಷ್ಟಫಲಪ್ರಾಪ್ತ್ಯರ್ಥಂ ಮನಸಾಭೀಷ್ಟಫಲಪ್ರಾಪ್ತ್ಯರ್ಥಂ ತಥಾ ಚ ಶ್ರುತಿ ಸ್ಮೃತಿ ಪುರಾಣೋಕ್ತ ಪುಣ್ಯಫಲಪ್ರಾಪ್ತ್ಯರ್ಥಂ ವಾಸ್ತು ಪ್ರವೇಶಾಂಗತ್ವೇನ ಗುರುಗಣಪತಿ ಪೂಜನ ಪೂರ್ವಕಂ.
ದೇವತಾ ಕಲಶ ಪೂಜನಂ ತಥಾ ಚ ದೇವತಾ ಸ್ಥಾಪನ ಪೂಜಾರಾಧನಂ ತಥಾ ಪಾವನಂ ಗಂಗಾ ಜನ್ಮನಿಕೇತನಂ ಸುರಗುರೋ ಭಕ್ತಿ ಪ್ರಸಾದಾಸ್ಪದಂ ನತ್ವಾ ಮಂಗಲಪಾಠ ಸಿದ್ಧಿ ವಿಷಯೇ ಮೋಹೂರ್ತಿಕಾನಾಂ ಸದಾ ಸೌಮ್ಯ ಸೌಮ್ಯ ಮುಹೂರ್ತದಾನ ಸಮಯೇ ಪಕ್ಷೇ ಸುರಾಷ್ಟಕಂ.
ರಾಮಂ ರಮೇಶಂ ಭಜೆ ರಾಮೇಣಾಪಿ ಹತಾ ನಿಶಾಚರಚೌ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ
ಸಾವಧಾನ ವಸಿಷ್ಠವಾಗೀಶಾಯ ಮುಹೂರ್ತಮಸ್ತು. ಓಂ ಸ್ವಸ್ತಿ ನೋ
ಅಶ್ವಿನಾ ಭಗ ಸ್ವಸ್ತಿ ದೇವ್ಯತೀತಿರನರ್ವಣಾಃ ಸ್ವಸ್ತಿ.
ಅಹಮೇವ ಸ್ವಯಂ ವದಾಮಿ.
ದೇವೇಭಿರ್ಮಾನುಷೇಭಿः ಯಂ ಕಾಮಯೇತಂತಾಮಗ್ರಂ ಕೃಣೋಮಿ.
ಅಹಂ ಅಹಮಶ್ವಿನೋ ಅಹಂ ಸೋಮಮಾನಸೋ ಭಗಂ ಅಹಂ ದದಾಮಿ ದ್ರವೇಣ ಹವಿಷ್ಮತೆ ಯಜಮಾನಾಯ ಸನ್ಮತೆ ಅಹಂ ರಾಷ್ಟ್ರೇ ಸಂಗಮಾನೇವ ಸೋನಾಂತಿಕೇತಶೇ ಪ್ರಥಮಾ ಯಜ್ಞಾನಾಂ ರುದ್ರಾಯ ಧನುರಾಧಾನಾಮಿ ಬ್ರಹ್ಮದ್ವಿಶೇಷರಾಧೇಹಂ ತವಾಪೋ ಅಹಂ ಜನಾಯ ಸಮದಂ
ಪೃಥಿವಿ.
ಅಪ್ಪು.
ರಂಜಿತೆ ದೇವಿ ಸುಖ ಸೌಭಾಗ್ಯದಾಯಿನಿ ಹರಿದ್ರಾಂತೆ ಪ್ರದಾಸ್ಯಾಮಿ ಗೃಹಾಣ ಪರಮೇಶ್ವರಿ ಉತ್ತಮಂ ಕಾಮದಂ ದಿವ್ಯಂ ಕಾಮಿನೇ ಕಾಮ ಸಂಭವಂ ಸೌಭಾಗ್ಯಂ ದೇಹಿ ದೇವಿ ಪ್ರತಿಗೃಹ. माझे ಮಗಳು ಮಗಳು ದೇವ ಮಗಳು ಬೇಕಲ್ಲ. Yes, good. ಸಾಕಂತ ಇದ್ದಲ್ಲಿ ನೈವೇದ್ಯಕ್ಕೆಲ್ಲ ಸಾಕರಂತೆ ಸಾಕಾರ ಇತ್ತು.
ಕರೆಕ್ಟ್ ಅಲ್ಲ ಕಾಮಾಕ್ಷಿ ಅಂತ.
8, 9.
ಬಾರೆಂದು ತ್ವರಿತದಿ ತರಳೆಯರು ಸಂತೋಷದಿಂದಲೂ ಗುರುಜೀನಾರತಿಯ.
ಸೊ ನಾನಲ್ಲಿ ಪೂಜೆ ಎಲ್ಲ ಮುಗಿಸಿ ವಾಪಸ್ ಬಂದ್ವಿ. ಈಗ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ವಾಪಸ್ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿಂದಲೇ ನಮ್ಮೂರಿಗೆ ರಿಟರ್ನ್ ಆಗೋದು. ಸೊ ನಾವು ಇವ್ರ ಜೊತೆ ಎಲ್ಲ ಫೋಟೋ ತಗೊಂಡ್ವಿ, ಅಂಕಲ್ ಜೊತೆ ಎಲ್ಲ ಫೋಟೋ ತೆಗ್ದ್ವಿ ಅಲ್ಲ ನವ್ಯ? ಇವಳನ್ನ ಅವಾಗ ಪರಿಚಯ ಮಾಡಿಲ್ಲ, <laughs> ಈಗ ಹೌದಂತೆ. ಸೊ ಇವಾಗ ಉಂಟಲ್ಲ, ಅವಾಗ ಬಂದಿದ್ಲು, ಬಟ್ ಅವಳನ್ನ ಪರಿಚಯ ಮಾಡಿಸ್ಲಿಲ್ಲ ನಾನು. ಇವಳು ನವ್ಯ ಅಂತೇಳಿ ನಮ್ಮ ಕಸಿನೇ, ಅವಳು ನನ್ನ ತಂಗಿ, ಗೊತ್ತಲ್ವಾ ನಿಮಗೆ? ಸೊ ಇವಾಗ ಇವಾಗ ಊಟಕ್ಕೆ ಹೋಗ್ತಾ ಇರೋದು, ಊಟ.
ಅಂಬಿಕಾ, ಮಾಲೆದ ಜ್ಯೂಸ್ ಆಡುಂಜ, ಪಾಣಿ ಆಡುಂಜ, ಕೈ ಆಡಿಂದೆ.
ಗ್ಲಾಸ್. ಏ ಮಧು, ಮಧು. ಹಾ ಚಲ. ಇದು ಬಂದ್ಬಿಟ್ಟು ಸಿಟ್ ಔಟ್. ಬನ್ನಿ. ದೊಡ್ಡ ಹಾಲ್. ಮನೆ ಹೋಗ್ಲಾದ ಕಾರಣ ಗೆಸ್ಟ್ಗಳು ತುಂಬಾ ಇದ್ದಾರೆ, ಹಾಗೆ ಜನ ಜಾಸ್ತಿ ಇದೆ. ಇಲ್ಲಿ ಬಂದ್ಬಿಟ್ಟು ದೇವರ ಕೋಣೆ ಬರ್ತದೆ. ಹಾಗೇನೆ ಇದು 2 BHK house ಅಂತಾನೆ ಹೇಳ್ಬೋದು. ಎರಡು ಬೆಡ್ರೂಮ್, ಒಂದು ಕಿಚನ್ ಹಾಲ್. ನೆಕ್ಸ್ಟ್ ಈಗ ನಾವು ಕಿಚನ್ಗೆ ಹೋಗ್ತೀವಿ. ಫಸ್ಟ್ ಮೇನ್ ಎಂತ ಹೇಳುದು, ಈ ಹುಡುಗಿಯರಿಗೆ ಉಂಟಲ್ಲ, ಅಡಿಗೆ ರೂಮ್ ದೊಡ್ಡದಿರ್ಬೇಕಂತ. ಸೊ ನನ್ನ ಅತ್ತೆಗೆ ಉಂಟಲ್ಲ, ಜಾಸ್ತಿ ದೊಡ್ಡ ಅಡಿಗೆ ರೂಮ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ, ಆಯ್ತಾ? ಎಷ್ಟು ಬೇಕಾದ್ರೆ ಅಡಿಗೆ ಮಾಡ್ತಾ ಇರ್ಬೋದು, ಹಾಗೆ ಇಲ್ಲಿ ಪಾತ್ರೆ ತೊಳೆದು ಹಾಕ್ತಾನೆ ಇರ್ಬೋದು. ಸೊ ತುಂಬಾ ಒಂದು ಸಣ್ಣದಾಗಿ, ಚೊಕ್ಕದಾಗಿ, ಚಂದವಾದ ಮನೆ ಕಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಬೆಡ್ರೂಮ್ ಬರುತ್ತೆ. ಸೊ ಅಲ್ಲಿದ್ದು ಬೆಡ್ರೂಮ್ ಬರುತ್ತೆ. ನೆಕ್ಸ್ಟ್ ಇದು ಕೂಡ ಒಂದು ಬೆಡ್ರೂಮ್, ಈ ಹಾಲ್ ಕೂಡ. ಆಮೇಲೆ ಇಲ್ಲಿ ಬಂದು ವಾಷಿಂಗ್ ಮಿಷನ್ ಇಡ್ಬೋದು ಅಥವಾ ಸ್ಟೋರ್ ಉಂಟು ಒಂದು ಸಣ್ಣದಾಗಿ. ಇದು ಸರಿ. ಸೊ ಇಲ್ಲೆಲ್ಲ ಅಡಿಗೆ ಮಾಡಿದ್ದಾರೆ ಇವತ್ತು. ಸೊ ಮನೆ ಹೋಗ್ತಲ್ಲ ಅಲ್ವಾ, ಸೊ ಇಲ್ಲೆಲ್ಲ ಅಡಿಗೆ ಮಾಡಿ ಪ್ರಿಪೇರ್ ಮಾಡಿ ಬಂತು ಮನೆ, ಅತ್ತೆ ಮತ್ತು ಮಾವನ ಕನಸಿನ ಮನೆ, ಶ್ರೀಮಾತ ನಿಲಯ. ಸೊ ಆಕ್ಚುಲಿ ಅವ್ರ ಹತ್ರನೇ ಕೇಳಬೇಕಿತ್ತು ಒಂದೆರಡು ಮಾತು. ಸೊ ಅವ್ರ ಹತ್ರ ಕೇಳ್ತೇನೆ, ಅವ್ರು ಮಾತಾಡ್ಲಿಕ್ಕೆ ರೆಡಿ ಇದ್ರೆ ಮಾತ್ರ ನಾನು ಅವ್ರ ಹತ್ರ ಮಾತಾಡ್ತೇನೆ, ಇಲ್ಲದಿದ್ರೆ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ, ಓಕೆ ಅಲ್ಲ? ಸೊ ಇವರು ನನ್ನ ಅತ್ತೆ ಮಾವ, ಇವ್ರ ಜೊತೆ ಕೇಳುವ. ಯಾಕಂತ ಹೇಳಿದ್ರೆ ಇದೊಂದು ಸಣ್ಣದಾಗಿ ಚೊಕ್ಕದಾಗಿ ಮನೆ ಕಟ್ಟಿದ್ದಾರೆ. ಯಾವತ್ತೂ ಕೂಡ ಮನೆ ಕಟ್ಟಿ ಒಂದು ಅಲ್ಲಿ ನೆಮ್ಮದಿಯಾಗಿ ಮಲಗುದು ಅಂತ ಹೇಳಿದ್ರೆ ಎಲ್ರಿಗೂ ಅದೊಂದು ಸಂತೋಷದ ವಿಷಯ. ಸೊ ಇವ್ರ ಜೊತೆ ಕೇಳುವ ಎಷ್ಟು ಖುಷಿ ಆಯ್ತು ಅಂತ ಹೇಳಿ. ಮಾವ ಹೇಳಿ, ಎಷ್ಟು ಖುಷಿ ಆಗ್ತಾ ಉಂಟು?
ಇಲ್ಲಿ ಶಿರಾಲಿಗೆ ಒಂದು ಊರಿಂದ ಇಲ್ಲಿ ಒಂದು ಜಾಗ ತಗೊಂಡು ಒಂದು ಕೆಲಸ ಇಲ್ಲೇ ನಾವು ಮಠದಲ್ಲೇ ಪೌರೋಹಿತ್ಯ ಎಲ್ಲ ಮಾಡಿಕೊಂಡು ಒಳ್ಳೆ ರೀತಿಯಾಗಿ ಒಂದು ಮನೆಯನ್ನು ಕಟ್ಟಿದ್ದೇವೆ. ನಮ್ಮ ಊರಿನ ಎಲ್ಲ ಫ್ಯಾಮಿಲಿಯವರೆಲ್ಲ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಎಲ್ರಿಗೂ ಧನ್ಯವಾದ ಹೇಳ್ತೇನೆ. ಅಲ್ಲಿಂದ ಇಲ್ಲಿ ತನಕ ಬಂದದ್ದು ಹಾಗೂ ಇಲ್ಲಿ ಬಂದು ಎಲ್ಲ ಕಾರ್ಯಕ್ರಮಕ್ಕೆಲ್ಲ ಸಹಗೂಡಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಆದದ್ದುಂಟು. ಎಲ್ಲರಿಗೂ ಧನ್ಯವಾದಗಳು, ಒಳ್ಳೆಯದಾಗಲಿ.
ಮಾಮಿಗೆ ಎಷ್ಟು ಖುಷಿ ಆಗ್ತಾ ಉಂಟು?
ತುಂಬಾ ಖುಷಿ ಆಗ್ತದೆ.
ಮಾಮಿಗೆ ಉಂಟಲ್ಲ, ಮಾತಲ್ಲಿ ಗೊತ್ತಾಯ್ತಲ್ಲ, ಈಗ ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರಲ್ಲ, ಸೊ ಅವರಿಗೆ ತುಂಬಾ ಖುಷಿ ಆಗ್ತಾ ಉಂಟು. ಸೊ ಇಲ್ಲಿ ಬಂದು ಎಲ್ಲ ಹೆಲ್ಪ್ ಮಾಡಿದ್ದಾರೆ ಎಲ್ಲ ಒಂದು ಚಿಕ್ಕದಾಗಿ ಚೊಕ್ಕದಾಗಿ. ಸೊ ಎಲ್ರಿಗೂ, ಸೊ ಈ ಮನೆ ನಿಮ್ಗೆ ಇಷ್ಟ ಆಯ್ತು ಅಂತ ನೆನೆಸ್ಕೊಳ್ತೇನೆ. ಇಷ್ಟ ಆದ್ರೂ ಆಗದಿದ್ರು ಇವರೊಂದು ಕಟ್ಟಿದಂತಹ ಮನೆಗೆ ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you, bye. So ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಬಾಯ್.